ಥಿಯೇಟರ್ನಲ್ಲಿ ಬಿಡುಗಡೆಯಾಗಿ ಒಟಿಟಿಗೆ ಬಾರದ ಸಿನಿಮಾಗಳು. B three action romantic movie. ಈ ಚಿತ್ರವನ್ನು ಘನಶ್ಯಾಮ್ ನಿರ್ದೇಶಿಸಿದ್ದಾರೆ. ನಟ ಶ್ರೀಕಾಂತ್ ಮತ್ತು ನಟಿ ಹರ್ಷಿಕಾ ಪೂಣಚ್ಚ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರಗಳನ್ನು ಮಾಡಿದ್ದಾರೆ.
ಈ ಪ್ರಪಂಚದಲ್ಲಿ ಎಲ್ಲ ನೋವಿಗೂ ಔಷಧಿ ಹುಡುಕಿದ್ದಾರೆ, ಆದ್ರೆ ಪ್ರೀತಿಸೋಳ್ ಬಿಟ್ಟೋದ್ಮೇಲೆ ಆಗೋ ನೋವಿಗೆ ಯಾವನ್ ಕೈಲೂ ಔಷಧಿ ಹುಡ್ಕಕ್ಕಾಗಿಲ್ಲ.
ನಿರ್ಮಾಪಕರು ಬಸವರಾಜು ಮಂಚಿಯ. ಪ್ರೀತಿ ಗೀತಿ ಇತ್ಯಾದಿ ವೀರೇಂದ್ರ ಮಲ್ಲನ ನಿರ್ದೇಶನದ ಎರಡು ಸಾವಿರ ಹದಿನಾಲ್ಕರ ಚಲನಚಿತ್ರವಾಗಿದ್ದು, ಪವನ್ ಒಡೆಯರ್, ಸಂಗೀತ ಭಟ್, ರಂಗಾಯಣ ರಘು ಮತ್ತು ವಿನಯಾ ಪ್ರಸಾದ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ.
I love you Pavan.
Tughlaq ಎರಡು ಸಾವಿರ ಹನ್ನೆರಡರಲ್ಲಿ ಬಿಡುಗಡೆಯಾದ ಅರವಿಂದ್ ಕೌಶಿಕ್ ನಿರ್ದೇಶನದ ಚಿತ್ರವಾಗಿದ್ದು,
ಹೃದಯದ ವಿಷಯದಲ್ಲಿ ಆರ್ಸೋ ಮನ್ಸು ಅವಳಿ ಜವಳಿ ಥರ ಕನ್ಫ್ಯೂಸ್ ಮಾಡಿಸ್ಬಿಟ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ.
ರಕ್ಷಿತ್ ಶೆಟ್ಟಿ, ಮೇಘನಾ ಗಾಂವ್ಕರ್ ಮತ್ತು ಅನಿಶಾ ಉಮ್ಮರ್ ನಟಿಸಿದ್ದಾರೆ. ಇದು ರಕ್ಷಿತ್ ಶೆಟ್ಟಿಯ ಮೊದಲ ಚಿತ್ರವಾಗಿದೆ.
ನಾವು ಜೀವನದಲ್ಲಿ ತುಂಬ ಇಷ್ಟಪಡೋ ವ್ಯಕ್ತಿ ಅಥವಾ ವಸ್ತು ಕಳೆದೋದ್ಮೇಲೆ ಅದ್ರ ಬೆಲೆ ಗೊತ್ತಾಗೋದು. ರೀಲ್ಗೂ ರಿಯಲ್ಗೂ ಎಷ್ಟೊಂದು ಡಿಫ್ರೆನ್ಸ್ ಅಲ್ವಾ?
ಈ ದಿಲ್ ಹೇಳಿದೆ ನೀ ಬೇಕಂತ ಎರಡು ಸಾವಿರ ಹದಿನಾಲ್ಕರ Kannada romantic ಚಿತ್ರವಾಗಿದ್ದು, ಟಿಎನ್ ಶ್ರೀನಿವಾಸ ನಿರ್ದೇಶಿಸಿದ್ದಾರೆ ಮತ್ತು ಸಾಯಿ ಕೃಷ್ಣ ಎಂಟರ್ಪ್ರೈಸಸ್ ಬ್ಯಾನರ್ ಅಡಿಯಲ್ಲಿ ಶ್ರೀಧರ ಎಸ್ ನಿರ್ಮಿಸಿದ್ದಾರೆ.
I love you Maina, I love you so much.
ಇದರಲ್ಲಿ ಅವಿನಾಶ್ ನರಸಿಂಹರಾಜು ಮತ್ತು ಶ್ರೀ ಶ್ರುತಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ.
ನನಗೀಗ್ಲೇ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ.
ನೀವು ನೋಡ್ಕೊಂಬಂದಿರೋ ಹುಡುಗಿನ ನನ್ನ ಮದುವೆ.
ನೀವು ನನಗ್ ಸಿಗ್ತಿಲ್ಲ.
ಪ್ರೇಮಂ ಪೂಜ್ಯಂ ಎರಡು ಸಾವಿರ ಇಪ್ಪತ್ತೊಂದರ ರೊಮ್ಯಾಂಟಿಕ್ ಚಿತ್ರವಾಗಿದ್ದು, ಡಾ. ರಾಘವೇಂದ್ರ ಬಿ ಎಸ್ ಅವರು ಬರೆದು ನಿರ್ದೇಶಿಸಿದ್ದಾರೆ. ಇದರಲ್ಲಿ ಪ್ರೇಮ್ ಮತ್ತು ಬೃಂದಾ ಆಚಾರ್ಯ ಜೊತೆಗೆ ಐಂದ್ರಿತಾ ರೇ ಪ್ರಮುಖ ಪಾತ್ರಗಳಲ್ಲಿದ್ದಾರೆ.
ವರ್ಷಿಪ್ ಅಟ್ ಫಸ್ಟ್ ಸೈಟ್ ಅಂತಾನೆ ಹೇಳ್ಬೋದು.
ನನ್ನ ಎಷ್ಟು ಪ್ರೀತಿಸ್ತೀರಾ ಹರಿ?
ಕೆಲವರು ಬಾಳಲ್ಲಿ ಬಿರುಗಾಳಿ.
ಪ್ರೀತಿ ಮೇಲಿರೋ ನಂಬಿಕೆ ಹೋಗ್ಬಿಡುತ್ತೆ.